ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತು ಮಂಗಳವಾರ ಇದೆ. ಬಹಳ ಮುಖ್ಯವಾಗಿ ನಾಳೆ ನಮ್ಮ ದತ್ತಪೀಠದಲ್ಲಿ dattatreya ಮೂಲಮಂತ್ರ ಹೋಮ, ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಆಚರಣೆ ಮಾಡ್ತಾ ಇದ್ದೀವಿ ಅಂತ ಹಿಂದಿನ ಸಂಚಿಕೆಯಲ್ಲಿ ತಿಳಿಸಿದ್ದೆ. ಯಾರೆಲ್ಲ ಕೂಡ ಅನೇಕ ವಿಧವಾದ ಬಾಧೆಗಳಿಂದ ನರಳುತ್ತಾ ಇದ್ದೀರಿ ಅವರೆಲ್ಲರೂ ಕೂಡ ಈ ಒಂದು dattatreya ಮೂಲಮಂತ್ರ ಹೋಮದಲ್ಲಿ ಭಾಗವಹಿಸಿ. ಇದು ಪ್ರತಿ ತಿಂಗಳು ಕೂಡ ಪೌರ್ಣಮಿಯಲ್ಲಿ ನಡೆಯುವಂಥದ್ದು. ವಿಪರೀತವಾದ ಸಾಲದ ಬಾಧೆ, ವಿಪರೀತವಾದ ಹಿಂಸೆ ಏನೇ ಇದ್ರೂ ಕೂಡ ಅದನ್ನು ನಿವಾರಣೆ ಮಾಡೋದಕ್ಕೆ ಬಹಳ ವಿಶೇಷವಾಗಿರತಕ್ಕಂತಹ ಪರಿಹಾರ dattatreya ಮೂಲಮಂತ್ರ ಹೋಮ. ಹಾಗೆ ಇವತ್ತಿನ ದಿನ ಮಂಗಳವಾರ. ಮಂಗಳವಾರ ಅಂತಂದರೆ ಕುಜ ಅಂಗಾರಕನಿಗೆ ಸಂಬಂಧಪಟ್ಟಂತಹ ವಾರ. ಸಾಲದ ಬಾಧೆ, ಋಣ, ರೋಗ, ದಾರಿದ್ರ್ಯಗಳನ್ನು ನಿವಾರಣೆ ಮಾಡೋದಕ್ಕಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ, ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಮತ್ತು ಅನಂತಾದಿ ಅಷ್ಟನಾಗ ಕುಲ ದೇವರುಗಳನ್ನು ಆರಾಧನೆ ಮಾಡೋದಕ್ಕೆ ಬಹಳ ವಿಶೇಷವಾಗಿರ್ತಕ್ಕಂತಹ ವಾರ ಮಂಗಳವಾರ. ಇದರ ಜೊತೆಯಲ್ಲಿ ದುರ್ಗಾದೇವಿಯನ್ನು ಆರಾಧನೆ ಮಾಡುವಂತಹ ವಾರ. ಇವತ್ತಿನ ದಿನ ನಾನು ನಿಮಗೆ ಒಂದು ವಿಶೇಷವಾದ ವಿಚಾರವನ್ನು ತಿಳಿಸ್ತೀನಿ, ಮನೆಯಲ್ಲಿರತಕ್ಕಂತಹ ನೆಗೆಟಿವಿಟಿಯನ್ನು ದೂರ ಮಾಡಿಕೊಳ್ಳೋದಕ್ಕೆ. ಹಿಂದೆ ಸುಮಾರು 1-1.5 ವರ್ಷಗಳ ಹಿಂದೆ ಕೂಡ ಇದನ್ನು ತಿಳಿಸಿದ್ದೆ ನಿಮಗೆಲ್ಲ. ಮನೆ ಬಾಗಿಲಲ್ಲಿ ನಿಂತ್ಕೊಂಡು ಕರಿ ಸಾಸಿವೆಯನ್ನು ತಗೊಳ್ಳಿ. ಕರಿ ಸಾಸಿವೆಯನ್ನು ತಗೊಂಡು ಓಂ ದುಂ ದುರ್ಗಾಯೈ ನಮಃ ಅಂತ ಹೇಳಿಕೊಂಡು ನಿಮ್ಮ ಮನೆಯ ಹೊರಗಡೆ ನಿಂತ್ಕೊಂಡು ನಿಮ್ಮ ಮನೆ ಬಾಗಿಲನ್ನು ನೋಡ್ತಾ ಎಡಗೈಯಲ್ಲಿ ಸಾಸಿವೆಯನ್ನು ಹಿಡ್ಕೊಳ್ಳಿ, ಬಲಗೈ ಹೆಬ್ಬೆಟ್ಟಿನಿಂದ ಓಂ ದುಂ ದುರ್ಗಾಯೈ ನಮಃ ಅಂತ ಏನೇನು ಕೆಟ್ಟದ್ದಿದೆಯೋ, ಸಾಲದ ಬಾಧೆ ಇದೆಯೋ, ಯಾವ ವಿಧವಾದ ಶತ್ರು ಬಾಧೆಗಳಿದೆಯೋ, ಯಾವ ಹಿಂಸೆಗಳಿದೆಯೋ ಎಲ್ಲವನ್ನು ನೆನೆಸ್ಕೊಳ್ತಾ ಕೆಟ್ಟ ದೃಷ್ಟಿಗಳು, ಕೆಟ್ಟ ಕಣ್ಣುಗಳು, ಕೆಟ್ಟ ವಿಚಾರಗಳು, ಕೆಟ್ಟ ಬಾಧೆಗಳೆಲ್ಲ ದೂರವಾಗಲಿ ಅಂತ ಮನೆ ಬಾಗಿಲನ್ನ ಸಂಪೂರ್ಣವಾಗಿ ಕಣ್ಣಿನಿಂದ ನೋಡಿ, ಕೆಳಗಿಂದ ಮೇಲವರೆಗೂ 3 ಸಲ 5 ಸಲ ನೋಡ್ತಾ ಕೆಟ್ಟ ದೃಷ್ಟಿಗಳೆಲ್ಲ ನಿವಾರಣೆ ಆಗಲಿ ಅಂತ ಹೇಳಿ 21 ಬಾರಿ ಈ ರೀತಿ ಕ್ಲಾಕ್ ವೈಸ್ ನಿಮ್ಮ ಕೈ ಮೇಲೆ ಕರಿ ಸಾಸಿವೆಯನ್ನು ಇಟ್ಕೊಂಡು ಕ್ಲಾಕ್ ವೈಸ್ ಹೀಗೆ ತಿರುಗಿಸ್ಬೇಕು. ತಿರುಗಿಸಿ ಆ ನಂತರ ಅದನ್ನು ನಿಮ್ಮ ಬೆನ್ನ ಹಿಂದೆ ಹಾಕ್ಬಿಡ್ಬೇಕು. ಬೆನ್ನ ಹಿಂದೆ ಹಾಕಿ ಮನೆ ಒಳಗಡೆ ಬಂದು ಒಂದು ಸ್ವಲ್ಪ ಉಪ್ಪನ್ನು ಕೈಗೆ ಹಚ್ಕೊಂಡು ಕೈ ತೊಳ್ಕೊಳ್ಳಿ. ಕೈ ತೊಳ್ಕೊಂಡು ಬಿಳಿ ಸಾಸಿವೆಯನ್ನು ತಗೊಳ್ಳಿ. ಮತ್ತೆ ಬಾಗಿಲ ಬಳಿ ಹೋಗಿ ಬಾಗಿಲ ಒಳಗಡೆಯಿಂದ ನಿಮ್ಮ ಮನೆ ಕೋಣೆಯಲ್ಲಿ ನೀವೆಲ್ಲಿ ಹಣದ ಒಂದು ಡಬ್ಬವನ್ನು ಇಟ್ಟಿರ್ತೀರೋ ಅಲ್ಲಿವರೆಗೂ ಕೂಡ ಓಂ ಶ್ರೀಂ ಮಹಾಲಕ್ಷ್ಮೀ ನಮಃ, ಓಂ ಶ್ರೀಂ ಮಹಾಲಕ್ಷ್ಮೀ ನಮಃ ಅಂತ ಹೇಳಿ ಮನೆ ಬಾಗಿಲಿನಿಂದ ಒಂದು ಸ್ವಲ್ಪ ಸ್ವಲ್ಪ ಬಿಳಿ ಸಾಸಿವೆಯನ್ನು ಉದುರಿಸ್ಕೊಂಡು ಬಂದು ಆ ಕ್ಯಾಶ್ ಬಾಕ್ಸಲ್ಲಿ ಹಾಕಿ. ಆ ನಂತರ ಚಕ್ಕೆ ಪುಡಿ ಇರುತ್ತೆ. ಚಕ್ಕೆ ಪುಡಿ ನಿಮಗೆಲ್ಲ ಗೊತ್ತಿದೆ. ಚಕ್ಕೆಯನ್ನು ಪುಡಿ ಮಾಡಿಕೊಂಡು ಕೈಯಲ್ಲಿ ಇಟ್ಕೊಂಡು ಮನೆ ಬಾಗಿಲ ಒಳಗಡೆ ನಿಂತ್ಕೊಂಡು, ಬಾಗಿಲಿನ ಹೊರಗಡೆ ನಿಂತ್ಕೊಂಡು ಮನೆ ಬಾಗಿಲಿನ ಒಳಗಡೆ ಉಫ್ ಅಂತ ಹೇಳಿ ಊದ್ಬಿಡಿ. ಮಹಾಲಕ್ಷ್ಮಿ ಮನೆ ಒಳಗಡೆ ಬಾ ಅಂತ ಹೇಳಿ ಕರೆದು ಆ ಒಂದು ಚಕ್ಕೆ ಪುಡಿಯನ್ನು ಮನೆ ಒಳಗಡೆ ಊದ್ಬಿಡಿ. ಹೀಗೆ ಪ್ರತಿನಿತ್ಯ ಮಾಡ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಯಾವ ರೀತಿಯಲ್ಲಿ ಸ್ಥಿರವಾಗಿ ಬರ್ತಾಳೆ, ನಿಮಗೆ ಬರದೇ ಇರುವಂತಹ ಹಣ ಹೇಗೆ ಬರುತ್ತೆ ಅಂದರೆ ಪ್ರಯತ್ನ ಬಹಳ ಮುಖ್ಯ. ಇದು ಹೇಳಿದರೆ ಮಾಡಿದ್ದೀನಿ ಮಲ್ಕೊಂಡು ನಿದ್ದೆ ಮಾಡ್ತೀನಿ ಅಂದರೆ ದುಡ್ಡು ಬರಲ್ಲ. ನಿಮ್ಮ ಪ್ರಯತ್ನ, ಆ ಪ್ರಯತ್ನಕ್ಕೆ ಯಶಸ್ಸು. ಷಡ್ಭಿಹಿ ಮನುಷ್ಯ ಪ್ರಯತ್ನಾಣ ಸಪ್ತಮಂ ದೈವ ಚಿಂತನಂ ಅಂತ ನೀವು ಮಾಡಿರೋ ಪ್ರಯತ್ನ ಯಶಸ್ಸು ಸಿಗೋದಕ್ಕಾಗಿ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಯಾವ ರೀತಿಯಾದ ಯಶಸ್ಸನ್ನು ನೀವು ಪಡಿತೀರಿ ಅನ್ನೋದನ್ನ ನೀವೇ ತಿಳ್ಕೊಂಡು ನನಗೆ ತಿಳಿಸಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.